ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಚಾನೆಲ್ಗೆ ಸ್ವಾಗತ. ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, ಲಾ ಆಫ್ ಅಟ್ರಾಕ್ಷನ್ ಕೋಚ್. ಆಮೆ ಉಂಗುರವನ್ನು ಧರಿಸುವ ಮೂಲಕ ಅದೃಷ್ಟವು ತಿರುಗುತ್ತದೆ. ಹಿಂದೂ ಧರ್ಮದಲ್ಲಿ ಆಮೆಯನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಆಮೆಯನ್ನು ವಿಷ್ಣುವಿನ ಅವತಾರವೆಂದು ಪರಿಗಣಿಸಲಾಗಿದೆ. ಜನರು ತಮ್ಮ ಮನೆಯಲ್ಲಿ ಆಮೆಯ ವಿಗ್ರಹವನ್ನು ಇಟ್ಟುಕೊಳ್ಳುತ್ತಾರೆ. ಇದರಿಂದ ಮನೆಯಲ್ಲಿ ಒಂದು ಮಂಗಳಕರ ಪರಿಸ್ಥಿತಿ ಉಳಿಯುತ್ತದೆ. ಅನೇಕ ಜನರು ಆಮೆ ಉಂಗುರಗಳನ್ನು ಸಹ ಧರಿಸುತ್ತಾರೆ. ಆಮೆಯ ಉಂಗುರವನ್ನು ಧರಿಸುವುದರಿಂದ ಸ್ಥಳೀಯರಿಗೆ ಅನೇಕ ಪ್ರಯೋಜನಗಳನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಹಾಗಾದರೆ ಜ್ಯೋತಿಷ್ಯ ಶಾಸ್ತ್ರದಿಂದ ಆಮೆಯ ಉಂಗುರವನ್ನು ಯಾವ ರಾಶಿಯವರಿಗೆ ಧರಿಸುವುದು ಶುಭ ಎಂದು ತಿಳಿಯೋಣ. ಈ ರಾಶಿಚಕ್ರದ ಚಿಹ್ನೆಗಳು ಆಮೆಯ ಉಂಗುರವನ್ನು ಧರಿಸಬೇಕು. ರತ್ನಶಾಸ್ತ್ರದ ಪ್ರಕಾರ ವೃಷಭ ಮತ್ತು ಮಕರ ರಾಶಿಯ ಜನರು ಈ ಉಂಗುರವನ್ನು ಧರಿಸಬಹುದು. ಇದು ಆರ್ಥಿಕ ಲಾಭದ ಜೊತೆಗೆ ಸಂಪತ್ತಿನ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಇದರೊಂದಿಗೆ ಆತ್ಮಸ್ಥೈರ್ಯ ಹೆಚ್ಚುತ್ತದೆ. ಇದರೊಂದಿಗೆ ಪ್ರೀತಿಯ ಜೀವನವು ಉತ್ತಮವಾಗಿ ಸಾಗುತ್ತದೆ. ಆಮೆ ರಿಂಗ್ ಪ್ರಯೋಜನಗಳು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆಮೆಯ ಉಂಗುರವನ್ನು ಧರಿಸಿದ ವ್ಯಕ್ತಿಗೆ ಜೀವನದಲ್ಲಿ ಹಣದ ಸಮಸ್ಯೆ ಇರುವುದಿಲ್ಲ. ಆಮೆಯ ಉಂಗುರವು ಸಂಪತ್ತನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಆಮೆಯ ಉಂಗುರವನ್ನು ಧರಿಸುವುದರಿಂದ ವ್ಯಕ್ತಿಯ ದುರದೃಷ್ಟವು ದೂರವಾಗುತ್ತದೆ ಎಂದು ನಂಬಲಾಗಿದೆ. ಇದರೊಂದಿಗೆ ವ್ಯಕ್ತಿಯ ಜೀವನದಲ್ಲಿ ಒಳ್ಳೆಯ ಸಮಯಗಳು ಪ್ರಾರಂಭವಾಗುತ್ತವೆ. ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಸುರಿಯಲಾರಂಭಿಸುತ್ತದೆ. ಆಮೆಯ ಮುಖವು ನಿಮ್ಮ ಕಡೆಗೆ ಇರುವಂತೆ ಉಂಗುರವನ್ನು ಧರಿಸಿ, ಇದು ನಿಮಗೆ ಹಣವನ್ನು ಆಕರ್ಷಿಸುತ್ತದೆ. ಅದೃಷ್ಟಕ್ಕಾಗಿ ಆಮೆಗಳು ಯಾವ ಬೆರಳಿಗೆ ಉಂಗುರವನ್ನು ಧರಿಸಬೇಕು? ಮಧ್ಯದ ಬೆರಳು. ಆಮೆಯ ಉಂಗುರವನ್ನು ಧರಿಸಿದವರ ಮಧ್ಯದ ಬೆರಳು ಅಥವಾ ತೋರು ಬೆರಳಿಗೆ ಧರಿಸಬೇಕು. ಇತರ ಉಂಗುರಗಳಿಗಿಂತ ಭಿನ್ನವಾಗಿ ಈ ಉಂಗುರವನ್ನು ನಿಮ್ಮ ಬಲಗೈಯಲ್ಲಿ ಧರಿಸಿ. ಶುಕ್ರವಾರ ಸಂಪತ್ತಿನ ಅಧಿದೇವತೆ ಮಾ ಲಕ್ಷ್ಮಿಯ ಮಂಗಳಕರ ದಿನವೆಂದು ಪರಿಗಣಿಸಲ್ಪಟ್ಟಿರುವುದರಿಂದ ಈ ದಿನ ಮಾತ್ರ ನಿಮ್ಮ ಆಮೆಯ ಉಂಗುರವನ್ನು ಖರೀದಿಸಿ ಮತ್ತು ಧರಿಸಿ. ಆಮೆಯ ಉಂಗುರವನ್ನು ಯಾರೂ ಧರಿಸಬಾರದು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕರ್ಕಾಟಕ, ಮೇಷ, ವೃಶ್ಚಿಕ ಮತ್ತು ಮೀನ ರಾಶಿಯ ಜನರು ಜ್ಯೋತಿಷ್ಯದ ಸಲಹೆಯಿಲ್ಲದೆ ಆಮೆ ಉಂಗುರ ಧರಿಸಬಾರದು. ಈ ರಾಶಿಯ ಜನರು ಆಮೆ ಉಂಗುರವನ್ನು ಧರಿಸಿದರೆ ಅವರು ಗ್ರಹ ದೋಷಗಳಿಗೆ ಬಲಿಯಾಗುತ್ತಾರೆ ಮತ್ತು ಅವರ